4 ಬಾರಿ ಸಿಎಂ ಆಗಿದ್ದಂತಹ ಯಡಿಯೂರಪ್ಪ ಅವರಿಗೆ ಏನಿದು ದುರ್ಗತಿ? ನ್ಯಾಯಾಲಯ ಇನ್ನೂ ಯಡಿಯೂರಪ್ಪ ಅಪರಾಧಿ ಅಂತ ತೀರ್ಪು ಕೊಟ್ಟಿಲ್ಲ. ಏನ್ ತೀರ್ಪು ಬರುತ್ತೋ ಅದು ಗೊತ್ತಿಲ್ಲ. ಯಡಿಯೂರಪ್ಪ ಅವರ ವರ್ತನೆಯಿಂದ ಅವರ ದೌರ್ಬಲ್ಯ ಏನು ಅನ್ನೋದು ಆಗಾಗ ಗೊತ್ತಾಗೋಗಿದೆ. ಇಷ್ಟಾದ್ರೂ ಜನ ಯಡಿಯೂರಪ್ಪ ಅವರನ್ನ ತಿರಸ್ಕಾರದಿಂದ ನೋಡಿಲ್ಲ. ಆದ್ರೆ ಈಗ ಆಕ್ರೋಶ ಮಾತ್ರ ಅಲ್ಲ, ಅಸಹ್ಯದಿಂದ ನೋಡುವಂತಾಗಿದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಮುಖ್ಯಮಂತ್ರಿ BS Yediyurappa ಅವರಿಗೆ ಫೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇರೆದೇ ರೀತಿಯ ಶಿಕ್ಷೆ ಆಗಿದೆ. ಅದೇನು ಅಂತ ಹೇಳ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇನ್ನೂ ಕೂಡ ನೀವು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಡೈರೆಕ್ಟಾಗಿ ವಿಡಿಯೋಕ್ಕೆ ಬರ್ತೀನಿ. ಫೋಕ್ಸೋ ಅಂತಂದರೆ ಅಪ್ರಾಪ್ತ ಬಾಲಕಿಯನ್ನು ಲೈಂಗಿಕವಾಗಿ ದುರುಪಯೋಗ ಪಡಿಸ್ಕೊಳ್ಳೋದು ಅಥವಾ ಲೈಂಗಿಕ ದೌರ್ಜನ್ಯ ನಡೆಸೋದು ಅಂತ ಅರ್ಥ. ಇದೇ ಫೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿ BS Yediyurappa ಅವರಿಗೆ ಜಾಮೀನು ಸಿಕ್ಕಿದೆ. ಸಾಮಾನ್ಯವಾಗಿ ಈ ಫೋಕ್ಸೋ ಪ್ರಕರಣದಲ್ಲಿ ಜಾಮೀನು ಸಿಗಲ್ಲ, ಯಡಿಯೂರಪ್ಪ ಅವ್ರಿಗೆ ಸಿಕ್ಕಿದೆ. ಯಡಿಯೂರಪ್ಪ ಅವ್ರಿಗೆ ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಬೇರೆ ಪ್ರಕರಣಗಳಲ್ಲಿ ಹೇಗೆ ಒಂದಷ್ಟು ಷರತ್ತುಗಳನ್ನು ವಿಧಿಸ್ತಾರೋ ಅದೇ ರೀತಿ ಇವ್ರಿಗೂ ಕೂಡ ಷರತ್ತು ಹಾಕಿದ್ದಾರೆ. ಅದರಲ್ಲಿ ಒಂದು ಷರತ್ತು ಏನು ಅಂತಂದ್ರೆ, ವಿಚಾರಣೆ ನಡೆಯುತ್ತಿರುವಂತಹ ನ್ಯಾಯಾಲಯದಿಂದ ಹೊರಗೆ, ಅಂದರೆ ಬೆಂಗಳೂರಿನಿಂದ ಹೊರಗೆ ಹೋಗಬಾರ್ದು ನ್ಯಾಯಾಲಯದ ಅನುಮತಿ ಇಲ್ಲದೆ ಅನ್ನುವಂತಹ ಷರತ್ತು. ಈಗ ಈ ಯಡಿಯೂರಪ್ಪ ಈ ಷರತ್ತನ್ನು ಸಡಲ ಮಾಡಿ ನನಗೆ ಹೊರಗಡೆ ಹೋಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತೇಳಿ ಮತ್ತೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಇದು ಕೋರ್ಟ್ನಲ್ಲಿ ವಿಚಾರಣೆ ನಡೀತಿತ್ತು. ಯಡಿಯೂರಪ್ಪ ಪರ ವಾದ ಮಾಡ್ತಿದ್ದಂತಹ ವಕೀಲರು, ಯಡಿಯೂರಪ್ಪ ಬಹಳ ದೊಡ್ಡ ರಾಜಕಾರಣಿ, ಆಗಾಗ ಅವರು ರಾಜ್ಯ ಪ್ರವಾಸ ಮಾಡಬೇಕಾಗತ್ತೆ, ಬೇರೆ ಬೇರೆ ಊರುಗಳಿಗೆ ಹೋಗಬೇಕಾಗತ್ತೆ, ವಿದೇಶ ಪ್ರವಾಸ ಕೂಡ ಮಾಡಬೇಕಾಗತ್ತೆ. ಆದ್ದರಿಂದ ಕೋರ್ಟ್ ಅವರಿಗೆ ವಿಧಿಸಿರುವಂತಹ ಜಾಮೀನಿನಲ್ಲಿ ಸಡಿಲ ಮಾಡಬೇಕು, ಅವರಿಗೆ ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂತಹ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇದಕ್ಕೆ ಜಡ್ಜು ಪ್ರತಿಕ್ರಿಯೆ ನೀಡಿದ್ರಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್. ಜಡ್ಜ್ ಏನು ಹೇಳಿದ್ರು ಅಂತಂದ್ರೆ, ರಾಜಕಾರಣಿಯಾದವರು ಇಂಥ ಅಹಿತಕರ ಘಟನೆಗಳು ನಡೆದ ರೀತಿಯಲ್ಲಿ ನೋಡ್ಕೊಳ್ಬೇಕು, ಅದ್ರ ಬಗ್ಗೆ ಜಾಗೃತವಾಗಿರಬೇಕು, ಯಡಿಯೂರಪ್ಪ ಅವರಿಗೆ ಅದರ ಅರಿವಿರಬೇಕು, ಹಿರಿಯ ರಾಜಕಾರಣಿಗಳು ಈ ಥರದ ನಡೆಗಳಿಂದ ಮೀರಿ ವರ್ತಿಸಬೇಕು ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಇದು ತೀರ್ಪಲ್ಲ, ಅಭಿಪ್ರಾಯ. ಸಾಮಾನ್ಯವಾಗಿ ಕೋರ್ಟ್ಗಳಲ್ಲಿ ಈ ರೀತಿಯಾದಂಥ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇರ್ತವೆ ಬೇರೆ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅದನ್ನು ತೀರ್ಪು ಅಂತ ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ವಿಷಯ ಏನಂತಂದ್ರೆ, 4 ಬಾರಿ ರಾಜ್ಯದ ಮುಖ್ಯಮಂತ್ರಿ, ಒಮ್ಮೆ ಉಪಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕ, ರಾಜ್ಯ bjp ಅಧ್ಯಕ್ಷ, ಹಾಲಿ bjp ರಾಷ್ಟ್ರೀಯ ಸಂಸದೀಯ ಮಂಡಳಿಯ ಸದಸ್ಯ, ಇಷ್ಟೆಲ್ಲ ಆಗಿರುವಂತಹ ಯಡಿಯೂರಪ್ಪ ಕೋರ್ಟ್ ಅನುಮತಿ ಪಡ್ಕೊಂಡು ಹೊರಗಡೆ ಊರಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ, ಕೋರ್ಟ್ಗೆ ಮಾಹಿತಿ ನೀಡಿ ಬೇರೆ ಬೇರೆ ಊರಿಗೆ ಪ್ರಯಾಣ ಮಾಡಬೇಕಾದಂಥ ಪರಿಸ್ಥಿತಿ ಬಂದೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಶಿಕ್ಷೆ ಬೇಕಾ? BS Yediyurappa ಅವರದು ಆಲ್ಮೋಸ್ಟ್ ಒಂದು 4.5-5 ದಶಕಗಳ ಕಾಲ ರಾಜಕಾರಣ. ಇಷ್ಟು ಸುದೀರ್ಘವಾಗಿ ರಾಜಕೀಯ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಇರುವಂತಹ ಯಡಿಯೂರಪ್ಪ ಅವರು ಈಗ ಕೋರ್ಟ್ ಅನುಮತಿ ಮೇರೆಗೆ ಹೊರಗಡೆ ಹೋಗ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಮತ್ತೆ ಕೋರ್ಟ್ ಇನ್ನೊಂದು ಮಾತು ಹೇಳಿ ಏನಂತಂದ್ರೆ, ಯಡಿಯೂರಪ್ಪ ಅವರಿಗೆ ಬೇರೆ ಊರಿಗೆ ಹೋಗ್ಲಿಕ್ಕೆ ಅನುಮತಿಯನ್ನು ಕೊಡಬೇಕೋ ಬೇಡವೋ ಅಂತೇಳಿ ಪರಿಶೀಲನೆ ಮಾಡಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೊಟ್ಟಿದೆ. ಈಗ ರಾಜ್ಯ ಸರ್ಕಾರ ನಿರ್ಧಾರ ಮಾಡಬೇಕು, ಯಡಿಯೂರಪ್ಪ ಅವರಿಗೆ ಅನುಮತಿ ಕೊಡಬೇಕಾ ಬೇಡವಾ ಅಂತ. ರಾಜ್ಯ ಸರ್ಕಾರ ಅನುಮತಿ ಕೊಡುತ್ತೋ ಬಿಡುತ್ತೋ. ಆದರೆ ಸರ್ಕಾರದ ಮುಂದೆ ಅರ್ಜಿ ಹಾಕೊಂಡು ಮನವಿ ಮಾಡ್ಕೊಂಡು ಅನುಮತಿ ತಗೊಂಡು ಇವರು ರಾಜ್ಯದ ಪ್ರವಾಸ ಮಾಡಬೇಕಾದಂಥ ಪರಿಸ್ಥಿತಿ. ಅದರಲ್ಲೂ ಅವರ ಕ್ಷೇತ್ರ ಶಿವಮೊಗ್ಗಕ್ಕೋ ಅಥವಾ ಬೇರೆ ಬೇರೆ ಕಡೆಗೋ ಹೋಗ್ಬೇಕು ಅಂತಂದರೆ ಅದೂ ಈ ವಯಸ್ಸಿನಲ್ಲಿ ಅದಕ್ಕಿನ್ನ ದೊಡ್ಡ ಶಿಕ್ಷೆ ಬೇಕಾ? ಅದಕ್ಕಿನ್ನ ದೊಡ್ಡ ಮುಜುಗರ ಬೇಕಾ? ನಾನು ಆಗಲೇ ಹೇಳ್ದಂಗೆ ಫೋಕ್ಸೋ ಅಂತಂದರೆ ಅಪ್ರಾಪ್ತ ಬಾಲಕಿಯರನ್ನ ಲೈಂಗಿಕವಾಗಿ ದುರುಪಯೋಗ ಪಡಿಸ್ಕೊಳ್ಳೋದು, ಅವ್ರ ಮೇಲೆ ದೌರ್ಜನ್ಯ ಮಾಡೋದು ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ಈ ಸಾಮಾನ್ಯವಾಗಿ ಎಲ್ಲ ಪ್ರಕರಣಗಳಲ್ಲಿ ಯಾರ ಮೇಲೆ ಆರೋಪವನ್ನು ಹೊರಿಸಲಾಗಿರುತ್ತೋ ಅವರ ಅಪರಾಧಿ ಎನ್ನುವಂಥ ತೀರ್ಪುಗಳು ಬಂದ್ಬಿಟ್ಟಿದ್ದಾವೆ. ಯಡಿಯೂರಪ್ಪ ಕೇಸಲ್ಲಿ ಏನಾಗುತ್ತೋ ಏನೋ ಗೊತ್ತಿಲ್ಲ, ಇನ್ನೂ ತೀರ್ಪು ಬಂದಿಲ್ಲ, ಏನು ತೀರ್ಪು ಬರುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ 82ನೇ ವಯಸ್ಸಿನಲ್ಲಿ ತನ್ನ ಪರವಾಗಿ ತೀರ್ಪು ಬರಲಿ ಅಂತ ಕಾಯ್ಕೊಂಡು ಮನೇಲಿ ಕೂತ್ಕೊಳ್ಳೋದಿದೆಯಲ್ಲ, ಅದಕ್ಕಿನ್ನ ದೊಡ್ಡ ಶಿಕ್ಷೆ ಬೇಕಾ ಯಡಿಯೂರಪ್ಪ ಅವರಿಗೆ? ಅದಕ್ಕಿನ್ನ ದೊಡ್ಡ ಹಿನ್ನಡೆ, ಹಿಂಸೆ, ಅದಕ್ಕಿನ್ನೂ ಏನೇನೆಲ್ಲ ಹೇಳ್ಬೋದು, ಅದು ಬೇಕಾ? ನ್ಯಾಯಾಲಯ ಹೇಳಿರೋ ರೀತಿ ರಾಜಕಾರಣಿಗಳು ನಾವು ಎಂಥ ಕೃತ್ಯಗಳಲ್ಲಿ ಪಾಲ್ಗೊಳ್ತಿದ್ದೀವಿ ಅನ್ನೋದ್ರ ಬಗ್ಗೆ ಜಾಗೃತರಾಗಿರಬೇಕು, ಎಚ್ಚರದಿಂದಿರಬೇಕು. ಮತ್ತು ನಾವು ಸಾರ್ವಜನಿಕವಾಗಿ ಮಾದರಿಯಿಂದ ಇರಬೇಕು. ನಮ್ಮನ್ನು ನೋಡಿ ಬಹಳಷ್ಟು ಜನ ಅನುಸರಿಸಿರ್ತಾರೆ, ನಾವು ಮಾದರಿಯಾಗಿರಬೇಕು ಅನ್ನುವಂಥ ಪರಿಜ್ಞಾನ ಇರಬೇಕು. ಯಡಿಯೂರಪ್ಪ ಅವರ ಸಾರ್ವಜನಿಕ ನಡೆಗಳನ್ನು ನೋಡ್ತಾ ಇದ್ರೆ ರಾಜಕೀಯವಾಗಿ ಬೇರೆ, ಈ ಥರದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಥರ ಯಾವ ಮಾದರಿ ಲಕ್ಷಣಗಳು ಕಾಣಿಸಿಲ್ಲ. ಯಡಿಯೂರಪ್ಪ ಅವ್ರು ಮೆಚ್ಕೊಳ್ಳಿಕ್ಕೆ ಬಹಳಷ್ಟು ಗುಣಗಳಿದ್ದಾವೆ. ಅವರು ದ್ವೇಷದ ರಾಜಕಾರಣ ಮಾಡಿದವರಲ್ಲ, ಸ್ವಪಕ್ಷೀಯರು ಮತ್ತು ವಿಪಕ್ಷದವರನ್ನ ಒಂದೇ ರೀತಿ ನೋಡಿದ್ದಾರೆ. ಪ್ರತಿಪಕ್ಷದವರನ್ನ ಅವರು ವೈರಿಗಳು ಅಂತ ಪರಿಗಣಿಸಿಲ್ಲ. ಪ್ರತಿಪಕ್ಷದ ನಾಯಕರು ಸೈದ್ಧಾಂತಿಕವಾಗಿ ಅಥವಾ ಆಡಳಿತಕ್ಕೆ ಸಂಬಂಧಪಟ್ಟಂತೆ, ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ವಿರೋಧಿಗಳಾಗಿದ್ದರೆ ಅಷ್ಟಕ್ಕೆ ಮಾತ್ರ ಅವರು ವಿರೋಧಿಗಳು ಅಂತೇಳಿ ಟ್ರೀಟ್ ಮಾಡಿದ್ದಾರೆ. ಬಹಳ ಸಂದರ್ಭದಲ್ಲಿ ಎದುರಿಗೆ ಸಿಕ್ಕಾಗೂ ಕೂಡ ಬಹಳ ಪ್ರೀತಿಯಿಂದ, ಸೌಜನ್ಯದಿಂದ, ಸ್ಫೂರ್ತಿಯಿಂದ ಮಾತಾಡಿಸಿದ್ದಾರೆ. ಆ ದೃಷ್ಟಿಯಲ್ಲಿ ನಿಜಕ್ಕೂ ಅವರು ದೊಡ್ಡ ಮನುಷ್ಯ. ಆದರೆ ಮಹಿಳೆಯರ ವಿಷಯದಲ್ಲಿ ಕೆನ್ನೆಗಿಂಟೋದು, ಕೈ ಸೋರೋದು, ಹಿಡ್ಕೊಂಡು ಕೈನ ಬಿಡದೇ ಇರೋದು, ಸೊಂಟಕ್ಕೆ ಕೈ ಹಾಕೋದು, ಈ ಥರದ ಅಸಹ್ಯ, ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಈ ಥರದ ದೃಶ್ಯಗಳನ್ನು ನಾವು ಕಂಡಿದ್ದೀವಿ. ಸೊ ಇದು ಸಾರ್ವಜನಿಕರಿಗೆ ಸಹಜವಾಗಿ ಒಂದು ಬೇಸರವನ್ನು ಮೂಡಿಸಿರ್ತದೆ. ನೋಡಿ, ಯಡಿಯೂರಪ್ಪ ಜೈಲಿಗೆ ಹೋಗಿದ್ರು, ರಾಜಕೀಯವಾಗಿ ಆಪರೇಷನ್ ಕಮಲ ಮಾಡಿದ್ರು, ಸರಿ ಇಲ್ಲ, ಅಥವಾ ಸೈದ್ಧಾಂತಿಕವಾಗಿ ಅವ್ರು ಯಾವುದೋ ಪಕ್ಷ ಜೊತೆಗಿದ್ದಾರೆ, ಇನ್ನೊಂದು ಪಕ್ಷದವರು ವಿರೋಧ ಮಾಡ್ಬೋದು, ಅಥವಾ ಅವರು ಯಾವ ರೀತಿ ನಡ್ಕೊಂಡ್ರು, ಜಾತಿ ವಿಷಯದಲ್ಲಿ ಯಾವ ರೀತಿ ನಡ್ಕೊಂಡ್ರು, ರಾಜಕೀಯದ ವಿಷಯದಲ್ಲಿ ಯಾವ ರೀತಿ ನಡ್ಕೊಂಡ್ರು, ಇದೆಲ್ಲ ಬೇರೆ ವಿಷಯ. ಅಷ್ಟೆಲ್ಲದರ ಬಗ್ಗೆ ವಿರೋಧ ಮಾಡ್ತಾ ಮಾಡ್ತಾನೆ ಜನ ಅವರನ್ನ ಒಪ್ಕೊಂಡಿದ್ದಾರೆ, ಜನನಾಯಕ ಆಗಿ ಬೆಳೆಸಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಅವ್ರು 4 ಸಲ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗಿದ್ದು. ಮತ್ತೆ ಇದೆಲ್ಲವನ್ನು ಮೀರಿ ಇನ್ನೂ ಒಂದು ವಿಷಯ ಹೇಳ್ಬೇಕು ಅಂತಂದ್ರೆ, ಯಡಿಯೂರಪ್ಪ ಅವರಿಗೂ ಮತ್ತು ಕೇಂದ್ರ ಸಚಿವೆ ಶೋಭಾ ಅವರಿಗೂ ಮದುವೆ ಆಗ್ಬಿಟ್ಟಿದೆ ಅಂತ ಮಾತಾಡ್ಕೊಳ್ತಾರೆ, ಅವರು ಲಿವ್ ಇನ್ ರಿಲೇಶನ್ಶಿಪ್ಪಲ್ಲಿ ಇದ್ದಾರೆ ಅಂತ ಮಾತಾಡ್ಕೊಳ್ತಾರೆ, ಜೊತೆಗಿದ್ದಾರೆ ಅಂತ ಮಾತಾಡ್ಕೊಳ್ತಾರೆ. ಬಟ್ ಆದರೆ ಅದು ವೈಯಕ್ತಿಕ ಅಂತ ಅನ್ಕೊಳ್ತಾರೆ ಹೊರತು ಯಾರೂ ಕೂಡ ಅದನ್ನ ಆಕ್ಷೇಪಣೀಯ ದನಿಯಲ್ಲಿ ಮಾತಾಡಿಲ್ಲ. ನಾನಂತೂ ಕಂಡಿಲ್ಲ. ಅದು ಅವ್ರ ವೈಯಕ್ತಿಕ, ಓಕೆ ಏನಾದರೂ ಮಾಡಲಿ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಇವನ್ ರಾಜಕಾರಣಿಗಳಲ್ಲೂ ಕೆಲವ್ರಿಗೆ ಅದು ಬೇರೆ ಬೇರೆ ಕಾರಣಕ್ಕೆ ಅವ್ರಿಗೆ ಆಕ್ಷೇಪ ಇದ್ದರು, ಅವರ ಸಖ್ಯದ ಕಾರಣಕ್ಕೋಸ್ಕರ, ಸಂಬಂಧದ ಕಾರಣಕ್ಕೋಸ್ಕರ ಅವ್ರಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ನೀಡ್ತಾರೆ, ಪ್ರಾಮುಖ್ಯತೆಯನ್ನು ನೀಡ್ತಾರೆ, ನಮ್ಮನ್ನು ಕಡೆಗಣಿಸ್ತಾರೆ ಅನ್ನುವಂಥ ಅಸಮಾಧಾನಗಳಿದ್ರೂ ಓಕೆ ಅದವ್ರ ವೈಯಕ್ತಿಕ ಅಂತೇಳಿ ಅದನ್ನು ಇಗ್ನೋರ್ ಮಾಡ್ತಾರೆ. ಯಡಿಯೂರಪ್ಪ ಹೇಗೆ ಬೇರೆಯವರನ್ನ ಮುಕ್ತವಾಗಿ ಪ್ರೀತಿಯಿಂದ ಕಾಣ್ತಾರೋ, ಯಡಿಯೂರಪ್ಪ ಬಗ್ಗೆ ಜನಕ್ಕೂ ಕೂಡ ಅಂಥದ್ದೇ ಒಂದು ಭಾವನೆ ಇದೆ, ಓಕೆ ಅದು ಅವ್ರ ವೈಯಕ್ತಿಕ ಅಂತ. ಬಟ್ ಆದರೆ ಅವರ ಮಹಿಳೆಯರ ವಿಷಯದಲ್ಲಿ ಮಾತ್ರ ಹಾಗಿಲ್ಲ. ಇಂಥ ದೊಡ್ಡ ನಾಯಕ, ಒಂದು ಬಡ ಕುಟುಂಬದಿಂದ ಬಂದಂತಹ ನಾಯಕ, ಗ್ರಾಸ್ ರೂಟಿನಿಂದ ಬಂದಂತಹ ನಾಯಕ, ಹೋರಾಟದಿಂದ ಬಂದಂತಹ ನಾಯಕ, ಬೆಳೆದು ಮುಖ್ಯಮಂತ್ರಿಯಾಗಿ ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿ ಕಡೆಗೆ ಮುತ್ಸದಿ ಅಂತ ಅನ್ನಿಸ್ಕೊಂಡು ಕಡೆಗೆ ಇಂಥದ್ದೊಂದು ಸಣ್ಣ ವಿಷಯಕ್ಕೆ ಏನೋ ಜನರ ದೃಷ್ಟಿಯಲ್ಲಿ ಅಸಹ್ಯ ಅಂತ ಅನ್ನಿಸ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಶಿಕ್ಷೆ ಬೇಕಾ? ಯಡಿಯೂರಪ್ಪ ಅಷ್ಟೇ ಅಲ್ಲ, ಯಾವುದೇ ರಾಜಕಾರಣಿಗಳಿಗೆ ಹೀಗಾಗಬಾರ್ದು. ಹಾಗಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ. ಒನ್ಸ್ ಅಗೇನ್ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, Bookanakere Diary ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.